ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಕಿಡ್ನಿ ಸ್ಟೋನ್. ಕಿಡ್ನಿ ಸ್ಟೋನ್ ಆಗೋಕ್ಕೆ ಹಲವಾರು ಕಾರಣ. ಕ್ಯಾಲ್ಶಿಯಂ ಮಾತ್ರ ತಗೊಂಡ್ರೆ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ, ಬೋರ್ವೆಲ್ ನೀರು ನೀರು ಜಾಸ್ತಿ ಕುಡಿದ್ರೆ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ, ನೀರು ಕಮ್ಮಿ ಕುಡಿಯೋದ್ರಿಂದ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇನ್ಹೆರಿಟೆಂಟ್ ಅಂದರೆ ವಂಶ ಪರಂಪರೆಯಾಗಿ ಆ ಥರ ಆಗುವಂತಹ ಸಾಧ್ಯತೆ ಪೂರ್ವಿಕರಿಗೆ ಇತ್ತು ಅಂತಂದರೆ ಮೊಮ್ಮಕ್ಕಳಿಗೆ ಆಗುತ್ತೆ ಅಂತ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅದರ ಬಗ್ಗೆ ನಾನು ಡೀಟೇಲಾಗಿ ಹೋಗೋಕ್ಕೆ ಇಷ್ಟಪಡಲ್ಲ. ಅವರವರ ಪ್ರಕಾರ, ಅವರವರ ಸಂಶೋಧನೆಯ ಪ್ರಕಾರ ಅವರವರು ಸರಿ ಇರಬಹುದು. ಈಗ ನನ್ನ ವಿಚಾರ ಏನಪ್ಪ ಅಂತಂದರೆ, ಕಿಡ್ನಿ ಸ್ಟೋನ್ ಆಗಿದೆ, ಯಾಕಾತು, ಏನಾತು, ಹೆಂಗಾತು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದ್ಕಿಂತ ಈಗ ಆಗಿರೋದನ್ನು ಹೋಗಲಾಡಿಸುವುದು ಹೇಗೆ ಅನ್ನೋ ವಿಚಾರವಾಗಿ ನಾನು ಹೆಚ್ಚು ಹೊತ್ತನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟು ಮಾಡಿರಿ, ನೀರನ್ನು ಜಾಸ್ತಿ ಕುಡೀರಿ. ನೀರನ್ನು ಜಾಸ್ತಿ ಕುಡಿಯೋದು ಅಷ್ಟೇ ಅಲ್ಲ, ಕದಲೀಕಾಂಡ ಸ್ವರಸ ಅಂತ ಆಯುರ್ವೇದದಲ್ಲಿ ಎಕ್ಸ್ಪ್ಲನೇಷನ್ ಇದೆ. ಅದು ಏನಪ್ಪ ಅದು ಕದಲೀಕಾಂಡ ಸ್ವರಸ ಅಂದರೆ, ನಾನು ಎಲ್ಲೋಗಲಿ, ಯಾವ ಕಾಡಿಗೆ ಹೋಗಿ ಕಿತ್ಕೊಂಬರಲಿ ಅಂತ ಆತಂಕಕ್ಕೆ ಈಡಾಗಬೇಡ್ರಿ. ಕದಲಿ ಅಂದರೆ ಬಾಳೆಹಣ್ಣು, ಕಾಂಡ ಅಂದರೆ ಸ್ಟೆಮ್. ಬಾಳೆ ಗಿಡದ ಕಾಂಡದ ಸ್ವರಸ, ಕಾಂಡವನ್ನು ತಗೊಂಡು ಅದರ ಮೇಲ್ಗಡೆ ಅಂತಹ ಲೇಯರನ್ನು ತೆಗೆದು ಒಳಭಾಗದಲ್ಲಿ ಒಂದು ಟ್ಯೂಬ್ ಲೈಟ್ ಥರ ಇರ್ತದೆ, ಒಂದು ಟ್ಯೂಬ್ ಥರ ಇರ್ತದೆ, ಒಂದು ಚಿಕ್ಕದಾಗಿ ಬೆಳ್ಳಂದು, ಅದನ್ನು ತಂದು ಅದನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದಿಷ್ಟು ಕಲ್ಸಕ್ಕರೆಯನ್ನು ಹಾಕಿ ಒಂದು ಚಿಟಿಕೆ ಏಲಕ್ಕಿ ಪುಡಿಯನ್ನು ಹಾಕಿ ಮಿಕ್ಸಿ ಮಾಡಿ ಅದರ ಸ್ವರಸವನ್ನು, ಅದರ ಜ್ಯೂಸನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಸತತವಾಗಿ ಇಪ್ಪತ್ತೊಂದು ದಿನ ಕುಡಿಬೇಕು ವೀಕ್ಷಕರೇ. ಎಂಥ ಕಲ್ಲಾದರೂ ಕರಗಿ ಹೋಗ್ತದೆ. ಕರಗಿ ಮರಳು ಮರಳು ಆಗಿ ಪುಡಿ ಪುಡಿ ಆಗಿ ಮೂತ್ರ ಮಾರ್ಗದ ಮುಖೇನ ಹೊರಗಡೆ ಬರುವಂತಹ ಸಾಧ್ಯತೆ ಹೆಚ್ಚು. ಇದು ನಾನು ಹೇಳ್ತಾ ಇರೋದಲ್ಲ, ಆಯುರ್ವೇದಾಚಾರ್ಯರು ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಉಲ್ಲೇಖ ಮಾಡಿದ್ದನ್ನು ನಮ್ಮ ಪ್ರಾಕ್ಟೀಸಲ್ಲಿ ನಾವು ಪ್ರಯೋಗ ಮಾಡಿದ್ದೇವೆ, ಹಲವಾರು ಪೇಷಂಟ್ಸ್ಗೆ ಅನುಕೂಲ ಆಗಿದೆ. ಆದ್ದರಿಂದ ನಾನು ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇದನ್ನು ಬಳಕೆ ಮಾಡಬಹುದು. ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ನಮ್ಮಿಂದ ಆಗಲ್ಲ ಅಂತಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿರಿ. ಇವೇ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡಿರುವಂತಹ ರೆಡಿಮೇಡ್ ಔಷಧಿಗಳು ಲಭ್ಯ. ಅವುಗಳನ್ನು ಬಳಕೆ ಮಾಡಿಕೊಂಡು ಕಿಡ್ನಿ ಸ್ಟೋನನ್ನು ನೀವು ಹೋಗಲಾಡಿಸಬಹುದು. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.